ಲೋ ಬುಲ್ಲಿ, ಜಾಸ್ತಿ ಇದೆ ಪೊಪುಸಿ.
ಅಣ್ಣ, ಅದಾ ವರ್ಲ್ಡ್ ಕಪ್ ಪೆಸಲನು.
ಸರ್ ಅದು ಯಾವ ತಂದೆ ತಾಯಿಗೂ ಬೇಡ. ಇವಾಗ ಎದೆ ಎತ್ತರಕ್ಕೆ ಬೆಳೆದ ಮಗ ಏನೋ ಕೈ ಹಿಡಿತಾನೆ ಅನ್ನೋ ಸಮಯದಲ್ಲಿ ಬಿಟ್ಟು ಹೊಟ್ಟೋಗ್ಬಿಟ್ರೆ ಆಗೋ ಒಂದು ನೋವಿದೆಲ್ಲ. ಬ್ಯಾಕ್ ಟು ಬ್ಯಾಕ್ ಏಳು ಆಪರೇಷನ್ ಆಯ್ತು. ಇದನ್ನ ಓಪನ್ ಮಾಡಿ ಇಟ್ಟಿದ್ರು, ಅದನ್ನ ತೆಗಿಯೋದು, ತೊಳೆಯೋದು, ಒರ್ಸೋದು, ಇಡೋದು. ನಿಮ್ಗೆ ಈ ಬದನೆಕಾಯಿ ಕೊಳ್ತೋದ್ರೆ ಹೆಂಗಿರುತ್ತಲ್ಲ ಸ್ಕಿನ್ ಎಲ್ಲ, ಹಂಗಿತ್ತು. ಅದನ್ನ ದಿನ ನೋಡ್ತಾ ಇದ್ವಿ ನಾವು ಕಣ್ಣಲ್ಲಿ. ಆ ನರಕ ಸರ್ ಅದು, ಅದು ಹೇಳೋದಕ್ಕೆ ಆಗದೇ ಇಲ್ಲ. ಕರಳನ್ನ ಎಂಬತ್ತು ಪರ್ಸೆಂಟ್ ಕಟ್ ಮಾಡಿ ತೆಗೆದ್ಬಿಟ್ಟಿದ್ರು. ಕಡೆ ಕಡೆಗೆ ಅವನೊಂದು ಚಿತ್ರಾನ್ನ ಬೇಕು, ಒಂದು ಉದ್ದು ನಡೆ ಬೇಕು ಅಂತ ಕೇಳಿದ್ರು, ಅದನ್ನು ಕೊಡಕ.
ಸೊ ತುಂಬಾ ಚಿಕ್ಕ ವಯಸ್ಸಲ್ಲೇ ಒಳ್ಳೆ ಫೇಮ್ ಬಂದಂತ ನಟ. ಆಮೇಲೆ ನೀವೇ ಕೆಲವೊಂದ್ ಕಡೆ ಹೇಳ್ದಂಗೆ ಒಂದು ಲೀಡ್ ಮಾಡ್ಬೇಕಾಗಿತ್ತು ಒಂದು ಸಿನಿಮಾದಲ್ಲಿ.
ಹೌದು,
ಆ ಟೈಮಲ್ಲಿ ಕೆಲವೊಂದು ಘಟನೆಗಳು ನಡೀತು ಅಂತ ಅನ್ಸಿತ್ತು. ಸೊ ಇಬ್ರು ಇದ್ದಿದ್ರೆ ಎಂತ ಯಾವ ತರ ಸಿನಿಮಾಗಳು ಬರ್ತಿತ್ತು ಅಂತ
ಗೊತ್ತಿಲ್ಲ ಸರ್. ಅವನು ಇವನು ಎಷ್ಟು ಸಿನಿಮಾನ ಇಷ್ಟಪಡ್ತಾನೋ ಇದು ಮಾಡ್ತಾನೋ, ಅವನಿಗೆ cinema plus dance plus Appu ಅವರು. ಅವನಿಗೆ ಅವ್ನ ಮೂರು ನರನಾಡಿಗಳೆಲ್ಲ ಅದೇ ಅವನಿಗೆ ಡ್ಯಾನ್ಸು. ಅವನು ಅವ್ನ ದೊಡ್ಡ ಏಮ್ ಇದ್ದಿದ್ದೆ ನಾನು ಸಿನಿಮಾ ನಟ ಆಗಬೇಕು, ದೊಡ್ಡ ಡ್ಯಾನ್ಸ್ ಕ್ಲಾಸ್ ಓಪನ್ ಮಾಡಿ ಯಾರ್ಯಾರಿಗೆ ಡ್ಯಾನ್ಸ್ ಕಲಿಯೋಕೆ ಆಗದೆ ಫೀಸ್ ಕಟ್ಟೋಕ್ಕಾಗದೆ ಅಂತ ಎಲ್ಲ ಇರ್ತಾರಲ್ಲ ಅಂಥವ್ರಿಗೋಸ್ಕರ ನಾನು ಕಲಿಸ್ಬೇಕು. ಈಗ ರಾಘವ ಲಾರೆನ್ಸ್ ಅವ್ರು ಇದ್ದಾರೆ, ನೀವು ನೋಡಿರ್ಬೋದು. ಅವರು ಡ್ಯಾನ್ಸ್ಗೆ ಪ್ರಭುದೇವ ಸರು ಅವರು ಸಹ ಅಷ್ಟೇ ಸುಮಾರು ಡ್ಯಾನ್ಸ್ ಕಲಿಯುವಂಥ ಇಂಟ್ರೆಸ್ಟ್ ಇರೋ ಮಕ್ಕಳಿಗೆಲ್ಲ ತುಂಬ ಹೆಲ್ಪ್ ಮಾಡ್ತಾರೆ. ಆ ಥರ ನಾನು ಮಾಡಬೇಕು ಅನ್ನೋ ಒಂದು ಆಸೆ ಇತ್ತು. ಅವ್ನು ಹೇಳ್ತಾ ಇದ್ದ ಸರ್, ನಾನು ಯಾವಾಗಲೂ ನಾನು ಒಳ್ಳೆ ಸಿನಿಮಾ ಮಾಡ್ತೀನಿ, ಹೀರೋ ಹೀರೋ ಧೂಮಪಾನ ಅಂತ ಮುಹೂರ್ತ ಕೂಡ ಆಗಿತ್ತು. ನಾನು ಮಾ ಅವ್ನಿಗಿದ್ದಿದ್ದು ಏಮು ನಿಮ್ಮನ್ನು ಚೆನ್ನಾಗಿ ನೋಡ್ಕೋಬೇಕು, ನಾನು ಅಣ್ಣ ಇಬ್ಬರು ಚೆನ್ನಾಗಿ ಸಿನಿಮಾ ರಂಗದಲ್ಲಿ ಬೆಳಿಬೇಕು, ನೀವೇನು ಹೆಸರು ತಗೊಂಡಿದ್ದೀರಾ ನಿಮಗಿಂತ ಇನ್ನೂ ಚೆನ್ನಾಗಿ ಹೆಸರು ಮಾಡಬೇಕು, ಅದರಿಂದ ಒಂದಷ್ಟು ಏನು ಸಂಪಾದನೆ ಆಗುತ್ತಲ್ಲ ಒಂದು ಅನಾಥಾಶ್ರಮ ಕಟ್ಟಬೇಕು, ಒಂದು ವೃದ್ಧಾಶ್ರಮ ಕಟ್ಟಬೇಕು, ಆಮೇಲೆ ಎಲ್ಲೋ ತಂದೆ ತಾಯಿನ ಬಿಡ್ತಾರೆ ಅಂಥವ್ರನ್ನ ನಾನು ನೋಡ್ಕೋಬೇಕು. ಆ ಥರದ್ದು ಏನೇನೇನೇನೋ ಸುಮಾರು ಕನಸಿಟ್ಕೊಂಡಿದ್ದ, ಆಗ್ಲಿಲ್ಲ. ಒಂದು ದೇಹ ಎರಡು ಇದಂತಾರಲ್ಲ, ಈಗ ಇವನೇ ಅವನು ಇವನು ಆಗಿದ್ದಾರೆ. ಒಂದು ನಾಣ್ಯದಲ್ಲಿ ಎರಡು ಮುಖ ಇದ್ದಂಗೆ ಇಬ್ರು ಇವನೇ.
ಈಗ ಅವ್ರಿದ್ದಿದ್ರೆ ಇವ್ರಿಗಿಂತ ಜಾಸ್ತಿ ಸಿನಿಮಾಗೆ ಹೋಗಿರೋದೇ ನೋಡ್ದು.
ಗೊತ್ತಿಲ್ಲ ಸರ್, ಹೋಗಿರ್ತಿದ್ದ ಹಂಡ್ರೆಡ್ ಪರ್ಸೆಂಟ್ ಹೋಗಿರ್ತಿದ್ದ, ಅಥವಾ ಹೋಗಿಲ್ದೇರೋನು ಇರ್ಬೋದು. ಅವನು ಸುಮಾರು ಒಂದ್ ಎರಡ್ ಮೂರು ಸಿನಿಮಾನು ತಿರಸ್ಕಾರ ಮಾಡಿದ್ದ, ಯಾಕೆಂದ್ರೆ ಡ್ಯಾನ್ಸ್ ಕ್ಲಾಸ್ ಬಿಟ್ಟು ಹೋಗ್ಬೇಕು ಅನ್ನೋ ಒಂದು ಕಾರಣಕ್ಕೋಸ್ಕರ ಒಂದು ಇದು ಮಾಡಿದ್ದ. ಅಂದ್ರೆ ಆ ಸಮಯದಲ್ಲಿ ಒಂದಷ್ಟು ಅವನ ಸಿಚುವೇಶನ್ಸು ಹಾಗೆ ಇತ್ತು. ಒಂದೇನೋ ಪ್ರೋಗ್ರಾಮ್ ಒಪ್ಕೊಂಡಿರ್ತಾನೆ, ಅಲ್ಲಿ ಹೋಗ್ಬೇಕು, ನಾನು ಹೋಗ್ಲೇಬೇಕು, ರಾಕೇಶ್ ಬುಲ್ಲಿ ಬರ್ತಾರೆ ಅಂತ ಅವರೊಂದಷ್ಟು ಜನ ಕಾಯ್ತಾ ಇರ್ತಾರೆ, ಹೋಗ್ಲಿಲ್ಲ ಅಂದ್ರೆ ಅದನ್ನ ಒಪ್ಕೊಂಡಿರೋರ್ಗೇನೋ ಪ್ರಾಬ್ಲಮ್ ಆಗುತ್ತೇನೋ, ನನ್ ಸಿನಿಮಾ ಹೋದ್ರೂ ಪರವಾಗಿಲ್ಲ ಅಲ್ಲಿ ಮಾಡ್ತೀನಿ ಅಲ್ಲಿ ಹೋಗೋನು, ಆಮೇಲೆ ಫೀಲ್ ಮಾಡ್ಕೊಂಡು ಸಿನಿಮಾ ಬಿಟ್ನಲ್ಲ ಅಂತ ಅಂದ್ಬಿಟ್ಟು ಆ ಥರದೊಂದಷ್ಟು ಆಗಿದೆ.
ಅದೇ ಅಷ್ಟೊಂದು ಆಕ್ಟಿವ್ ಇದ್ದಂತ ಹುಡುಗ ಸಡನ್ ಆಗಿ ಅನಾರೋಗ್ಯ ಕಾಡಿದ್ ಹಿಂಗೆ
ಗೊತ್ತಿಲ್ಲ ಸರ್ ಅವನ್ಗೆ ಏನಾಯ್ತು ಅಂತ. ಸಡನ್ ಆಗಿ ಅವನ್ಗೆ
ಸಡನ್ ಆಗಿ ಏನೋದ್ಕಿಂತ ಅದು ಅವ್ನಿಗೆ ಆಪರೇಟ್ ಆಗಕ್ಕೆ ಎರಡು ವರ್ಷ ಮುಂಚೆ ಮೆಡಿಕೇಶನ್ ಅಲ್ಲಿ ಇದ್ದ ಸರ್ ಅವನು. ಅಂದ್ರೆ ನಿಮಗೆಲ್ಲ ಗೊತ್ತಾದಾಗ ಸಡನ್ ಅನ್ಸುತ್ತೆ, ಅನ್ಸಿದ್ ಅನ್ಸಿದ ಅದು ಅದೇ ಅದು ನ್ಯಾಚುರಲ್ ಅದು. ಅವ್ನಿಗೇನೋ ಒಂದು ಹಿಂಗೆ ಏನೋ ಜಾಂಡ್ ಒಂದು ಡ್ಯಾನ್ಸ್ ಕ್ಲಾಸ್ ಪಕ್ಕ ಯಾವ್ದೋ ಒಂದು ಲ್ಯಾಬ್ ಇತ್ತು, ಅಲ್ಲಿ ಏನೋ ಕಣ್ಣೆಲ್ಲ ಎಲ್ಲೋ ತರ ಇದೆ ಏನು ಅಂತ ಏನೋ ಬ್ಲಡ್ ಟೆಸ್ಟ್ ಮಾಡೋಣ ಅಂದಾಗ ಜಾಂಡೀಸ್ ಆಗಿರುತ್ತೆ ಹೋಗು ಅಂತ ಹೇಳಿದ್ದಾರೆ. ನಮ್ಮ ಮನೇಲಿ ಬಂದು ಹೇಳ್ದ, ನಾವು ಕರ್ಕೊಂಡೋಗಿ ಏನಪ್ಪ ಜಾಂಡೀಸ್ ಈ ವಯಸ್ಸಿಗೆ ಹೆಂಗೆ ಅಂತವ್ರಲ್ಲ ಅಂದ್ಬಿಟ್ಟು ಹೋಗಿ ಟೆಸ್ಟ್ ಮಾಡ್ಸಾಗ ಜಾಂಡೀಸ್ ಅಲ್ಲ ಇದು ಡೆಂಗ್ಯೂ ಇರ್ಬೋದು. ಆ ಟೈಮಲ್ಲಿ ಡೆಂಗ್ಯೂ ಎಲ್ಲ ಜಾಸ್ತಿ ಇತ್ತು, ಡೆಂಗ್ಯೂ ಇರ್ಬೋದು ಅಂದ್ಬಿಟ್ಟು ಡೆಂಗ್ಯೂ ಟೆಸ್ಟ್ ಮಾಡಿದ್ರೆ ಡೆಂಗ್ಯೂನೂ ಅಲ್ಲ ಜಾಂಡೀಸು ಅಲ್ಲ, ಏನಲ್ಲ ಏನಂತಾನೆ ಗೊತ್ತಾಗ್ತಾ ಇಲ್ಲ. ಹತ್ತು ದಿನ ಇಟ್ಕೊಂಡು ಟೆಸ್ಟ್ ಮಾಡಿದ್ರು, ಏನೇನೋ ಟೆಸ್ಟ್ ಮಾಡಿದ್ರು ಗೊತ್ತಾಗ್ತಾ ಇಲ್ಲ.
Oh God.
Medical ಅಲ್ಲಿ ಏನಂದ್ರೆ ನಿಮ್ಗೆ ಏನ್ ಟೆಸ್ಟ್ ಮಾಡಿದ್ರು ಗೊತ್ತಾಗಿಲ್ಲ ಅಂದ್ರೆ ಲಾಸ್ಟ್ ಬೋನ್ ಮ್ಯಾರೋ ಮಾಡ್ತಾರೆ, ಅಲ್ಲಿ ಗೊತ್ತಾಗೇ ಆಗುತ್ತೆ ನಿಮ್ಗೆ.
ಹ್ಮ್.
ಮೂಳೆಯಲ್ಲಿ ಮಜ್ಜೆ ತೆಗೆದ್ಬಿಟ್ಟು ಬೆನ್ಮೂಳೆಯಲ್ಲಿ ಮಾಡ್ತಾರೆ. ಅಲ್ಲಿ ಗೊತ್ತಾಗಿದ್ದು ಈವಾನ್ಸ್ ಸಿಂಡ್ರೋಮ್ ಅಂತ. ಈ ಕಾಯಿಲೆ ಹೆಸರು ಯಾರು ಕೇಳಿರೋ ಚಾನ್ಸೇ ಇಲ್ಲ ನಮ್ಮ ಇದ್ರಲ್ಲಿ, ತುಂಬಾ ಕಮ್ಮಿ ರೇರು. ನೀವು ಹುಡುಕಿದ್ರು ಇನ್ಫಾರ್ಮೇಶನ್ ಕಮ್ಮಿ ಸಿಗುತ್ತೆ. ಅದೇನಂದ್ರೆ ಆಸ್ it is ಇದು ಏನೋ ಡೆಂಗ್ಯೂ ತರನೇ, ಅದು ಹೊರಗಡೆಯಿಂದ ಬಂದಿರೋದಲ್ಲ, ಆಟೋ ಇಮ್ಯೂನ್ ಡಿಸೀಸ್. ಅವನ ಒಳಗಡೆನೆ ಇರೋದು. ಅವನ ಒಳಗಡೆ ಇರೋ ಏನು ರಕ್ತದ ಬಿಳಿ ರಕ್ತ ಕಣಗಳು ನಮ್ಗೆ ಹುಟ್ಟಿ ಮೂರ್ ತಿಂಗಳು ಎಷ್ಟೋ ಡ್ಯೂರೇಷನ್ ಅಲ್ಲಿ ಇರುತ್ತೆ ಬಿಳಿ ರಕ್ತ ಕಣ. ಅವ್ನು ಹುಟ್ಟಿ ಹುಟ್ಟಿ ಸತ್ತೋಗ್ತಾ ಇತ್ತು, ಎರಡ್ ದಿನ ಮೂರ್ ದಿನಕ್ಕೆ ನಾಶ ಆಗ್ತಾ ಇತ್ತು. ಸೊ ಈ ತರ ಒಂದು ಡಿಸೀಸ್ ಅದು ಎಕ್ಸ್ಟ್ರೀಮ್ ಆದಾಗ ನಾವು ಅಲ್ಲಿ ಆಪರೇಟು ಹಂಗೆ ಹಿಂಗೆ ಅಂತ ಹೋಗಿದ್ದು ಅಷ್ಟೇ.
ಅದೇ ಚಿಕ್ಕ ವಯಸ್ಸಲ್ಲಿ ಏನೋ ಆ ಥರದ್ದು ಅನಾರೋಗ್ಯ ಕಾಡಿದ್ದೀನಿ?
ಇಲ್ಲ ಸರ್, ಅವ್ನು ತುಂಬಾ ಆಕ್ಟಿವ್ ಹುಡುಗ ಅವನು.
ಹ್ಮ್ ಇಲ್ಲ,
ಎಷ್ಟು ರಾತ್ರಿ ಎಂಟೆಂಟು ಬೆಳಗ್ಗೆ ನಾಲ್ಕೂವರೆ ಐದು ಗಂಟೆ ಟಕ್ ಅಂತ ಎದ್ಬಿಡೋನು. ಯಾವಾಗ್ಲೂ ಆಟ ಆಡು, ಇದ್ ಮಾಡು, ಡ್ಯಾನ್ಸ್ ಕ್ಲಾಸು ಅವು ಇವು ಸಕ್ ಸಿಕ್ಕಾಬಟ್ಟೆ ಆಕ್ಟಿವ್ ಆಗ್ತಿದ್ದ. ಆಮೇಲೆ will power ಸಿಕ್ಕಾಬಟ್ಟೆ ಅವ್ನಿಗೆ. ಏನೇ ಆದ್ರೂ ನಮ್ಮ ತೋರಿಸ್ಕೊಳ್ತಾ ಇರ್ಲಿಲ್ಲ. ಅವ್ನ್ ಸಣ್ಣ ವಯಸ್ಸಲ್ಲಿದ್ದಾಗ ಒಂದ್ಸರಿ ಒಂದು ಸ ಏಳೆಂಟು ವರ್ಷದ ಹುಡುಗ ಇದ್ದಾಗ ಅನ್ಸುತ್ತೆ, ಇವರೆಲ್ಲ ಆಟ ಆಡುವಾಗ ಯಾರೋ ಕಲ್ಲಿ ಹಿಂಗೆ ಫ್ರೆಂಡೇ ಬಿಸಾಕ್ದಾಗ ಇಲ್ಲಿ ಬಿದ್ದಿದೆ, ಸಿಕ್ಕಾಪಟ್ಟೆ ಬ್ಲೀಡಿಂಗ್ ಆಗ್ತಾ ಇತ್ತು ತಲೆಯಿಂದ. ನಾವೇ ಓಪನ್ ಜಾಸ್ತಿ ಓಪನ್ ಆದ್ರೆ ಎಷ್ಟು ಬ್ಲೀಡ್ ಆಗುತ್ತಲ್ಲ ಆ ತರ ಆಗ್ತಾ ಇತ್ತು. ನಾ ಹೆದರ್ಕೊಂಡು ಇವನ್ಗೆಲ್ಲ ಹೊಡೆದು ಹಾಸ್ಪಿಟ್ಲಿಗೆ ಎತ್ಕೊಂಡು ಹೋಗಿ ಎಲ್ಲ ಇದ್ ಮಾಡಿದ್ರೆ ಅದ್ ಸುಮ್ನೆ ಇಷ್ಟಿದಾಗಿರೋದು, ಬಟ್ ಬ್ಲಡ್ ಅಷ್ಟಾಗಿದೆ. ಅಂದ್ರೆ ನಾವು ಅವತ್ತೇ ಅರ್ಥ ಮಾಡ್ಕೋಬೇಕಾಗ್ತಿತ್ತು, ಬ್ಲಡ್ ಅವನ್ಗೆ ನಿಲ್ಲಲ್ಲ, ಫ್ಲೋ ಆಗೋದ್ ನಿಲ್ಲಲ್ಲ.
ಕ್ಲಾಟ್ ಆಗಿಲ್ಲ. ಅಯ್ಯೋ.
ಅದು ನಮಗೆ ಗೊತ್ತಾಗಿಲ್ಲ, ಆ ಡಾಕ್ಟರ್ಗಳು ಹೇಳಿಲ್ಲ ಅವಾಗ.
ಅದ ನಮ್ಗ್ ಗೊತ್ತಾಗಿಲ್ಲ.
ಹಾ.
ಅವನು ತುಂಬಾ ಇದಾಗಿ ಡಾಕ್ಟರ್ಗಳು ನಮ್ಗೇನು ಹೇಳಿಲ್ಲ. ಅವತ್ತು ನಾವು ಅದನ್ನ ಗಮನಿಸಿದ್ರೆ ಇವತ್ತು ಅವ್ನು ನಮ್ ಜೊತೆ ಇರ್ತಿದ್ನೇನೋ ಅಂತ ಗೊತ್ತಿಲ್ಲ
ಛೇ.
ಅದೆಲ್ಲ ಆದ್ಮೇಲೆ ಗೊತ್ತಾಗುತ್ತೆ ಸರ್, ಹಿಂಗಾಗಿ ಹಿಂಗಿತ್ತೇನೋ ಹಿಂಗಿತ್ತೇನೋ.
ಕೇಳಬಾರ್ದು ಈ ಟೈಮಲ್ಲಿ. ಬಟ್ ಅದೇ ಬಿಟ್ಟು ಹೋದಾಗ ನಿಮಗೆ ಅನ್ಸಿದ್ದೀನಿ, ಯಾಕಂದ್ರೆ ತುಂಬಾ ಕನ್ಸುಗಳನ್ನ ಕಟ್ಕೊಂಡಿರ್ತೀರ ಮಕ್ಳ ಮೇಲೆ ಅಂತ ಬಂದಾಗ, ಅವ್ರ ಫ್ಯೂಚರ್ ಹಿಂಗ್ ಹಿಂಗ್ ಇರ್ಬೇಕು ಅಂತೆಲ್ಲ ಅನ್ಕೊಂಡಿರ್ತೀರ. ಸೊ ಹೋದಾಗ ಏನೋ ಒಂದು ಒಂದು ಮಗ ಹೋಗ್ಬಿಟ್ನಲ್ಲ ಅಂತ.
ಸರ್. ಅದು ಯಾವ ತಂದೆ ತಾಯಿಗೂ ಬೇಡ. ಇವಾಗ ಎದೆ ಎತ್ತರಕ್ಕೆ ಬೆಳೆದ ಮಗ ಏನೋ ಕೈ ಹಿಡಿತಾನೇನೋ ಸಮಯದಲ್ಲಿ ಬಿಟ್ಟು ಹೊಟ್ಟೋಗ್ಬಿಟ್ರೆ ಆಗೋ ಒಂದು ನೋವಿದೆಲ್ಲ. ಆಮೇಲೆ ಸಾಮಾನ್ಯವಾಗಿ ಬಿಟ್ಟು ಹೋಗೋದಕ್ಕಿಂತ ಆ ಅರವ ಎಪ್ಪತ್ತೈದು ದಿನ ಹಾಸ್ಪಿಟ್ಲಲ್ಲಿ ಇದ್ದಿದ್ದು. ಹತ್ತು ದಿನ ಆರಾಮಾಗಿ ಓಡಾಡ್ಕೊಂಡಿದ್ದ, ಹನ್ನೊಂದನೇ ದಿನ ಅವ್ನು ಆಪ್ರೇಷನ್ಗೆ ಹೋದ. ಅದಾದ್ಮೇಲೆ ಅರವತ್ತೈದು ದಿನ ಇದೆಯಲ್ಲ, ಬ್ಯಾಕ್ ಟು ಬ್ಯಾಕ್ ಏಳು ಆಪ್ರೇಷನ್ ಆಯ್ತು. ಇದನ್ನ ಓಪನ್ ಮಾಡಿ ಇಟ್ಟಿದ್ರು ಸರ್. ಅದನ್ನ ತೆಗಿಯೋದು, ತೊಳೆಯೋದು, ಒರೆಸೋದು, ಇಡೋದು. ಅಂದ್ರೆ ಓಪನ್ನೇ ಇತ್ತು ಇದು ಫುಲ್ಲು, ಇದು ಇಲ್ಲಿಂದ ಇಲ್ಲಿಂದ ಇಲ್ಲಿವರೆಗೂ ಹೊಟ್ಟೆ ಫುಲ್ಲು.
ಹೊಟ್ಟೆ ಹೊಟ್ಟೆ
ನಿಮ್ಗೆ ಈ ಬದನೆಕಾಯಿ ಕೊಳ್ತೋದ್ರೆ ಹೆಂಗಿರುತ್ತಲ್ಲ ಸ್ಕಿನ್ ಎಲ್ಲ ಹಂಗಿತ್ತು. ಅದನ್ನ ದಿನ ನೋಡ್ತಾ ಇದ್ವಿ ನಾವು ಕಣ್ಣಲ್ಲಿ. ಒಂದೊಂದ್ಸಲ I C ಯುಗೆ ಹೋದಾಗ್ಲೂ ಏನಾಗ ಅಕ್ಕಪಕ್ಕದಲ್ಲಿ ಒಬ್ಬೊಬ್ರೆ ಹೋಗೋರು. ಆ ನರಕ ಸರ್ ಅದು, ಅದು ಹೇಳೋದಕ್ಕೆ ಆಗದೇ ಇಲ್ಲ. ಸ್ವರ್ಗ ನರಕ ಮೇಲೆ ಎಲ್ಲೂ ಇಲ್ಲ, ಎಲ್ಲ ಇಲ್ಲೇ ಇಲ್ಲೇ ಅನುಭವಿಸ್ಬಿಟ್ಟು ಹೋಗ್ಬೇಕು. ಆ ನರಕ ಇದೆ ನೋಡಿ, ಆ ಅರವತ್ತೈದು ಎಪ್ಪತ್ತೈದು ದಿನದ ನರಕ. ಊಟ ಇಲ್ಲ, ಅವನು ಹತ್ತು ನಿಮಿಷ ತಡೀತಾ ಇರ್ಲಿಲ್ಲ ಸರ್ ಊಟ ಇಲ್ಲದೆ. ಕಡೆ ಕಡೆಗೆ ಅವನು ಒಂದು ಚಿತ್ರಾನ್ನ ಬೇಕು, ಒಂದು ಉದ್ದಿನವಡೆ ಬೇಕು ಅಂತ ಕೇಳ್ದ. ಅದನ್ನು ಕೊಡಕ ಊಟ ಕೊಡಂಗಿಲ್ಲ ಅವ್ನು.
ಅಲ್ಲ, ಕೊಡಂಗಿಲ್ಲ.
ಅಂದ್ರೆ ತಿನ್ನಕ್ ಆಗಲ್ಲ
ತಿನ್ನಕ್ಕಾಗಲ್ಲ. ಕರಳನ್ನ ಹತ್ತು ಇಪ್ಪತ್ತು ಎಂಬತ್ತು ಪರ್ಸೆಂಟ್ ಕಟ್ ಮಾಡಿ ತೆಗೆದುಬಿಟ್ಟಿದ್ರು. ಇವ್ರು ಮೊದಲನೇ ಆಪರೇಷನ್ಗೆ ಕರ್ಕೊಂಡು ಹೋದಾಗ ಲ್ಯಾಪ್ರೋಸ್ಕೋಪಿಕ್ ಮಾಡ್ತೀವಿ ಅಂತ, ಸ್ಪ್ಲೀನ್ ಅನ್ನೋ ಒಂದು ಇದಿದೆ, ರಿಮೂವ್ ಮಾಡಬೇಕು, ಮಾಡಿಸಿ ಅಂದ್ರು. ಹ್ಯಾಂಡ್ ಆಪರೇಷನ್ ಮಾಡಿದ್ರೆ ದುಡ್ಡು ಕಮ್ಮಿ ಆಗುತ್ತೆ, ಬಟ್ ಜಾಸ್ತಿ ದಿನ ಹುಡುಗ ಹಾಸ್ಪಿಟ್ಲಲ್ಲಿ ಇರಬೇಕಾಗುತ್ತೆ ಅಂದಾಗ ಇವನೇನು ಬಂದ, ನನ್ನ ಮಗ ಏನು ಮಾಡ್ದ, ಅಷ್ಟೊಂದು ದಿನ ಇರೋಕ್ಕಾಗಲ್ಲಮ್ಮ, ನಾನು ಡ್ಯಾನ್ಸ್ ಮಾಡಬೇಕು. ಸರಿ ಆಯ್ತಪ್ಪ, ದುಡ್ಡೊಂದು ಸ್ವಲ್ಪ ಜಾಸ್ತಿ ಆದರೂ ಪರವಾಗಿಲ್ಲ, ಲ್ಯಾಪ್ರೋಸ್ಕೋಪಿಕ್ಕೇ ಮಾಡಿ ಅಂತ. ಅವರು ಸ್ಟೂಡೆಂಟ್ ಕೈಲಿ ಮಾಡಿಸಿದ್ದಾರೆ. ಈ ಕರಳಿಗೆ ಲ್ಯಾಪ್ರೋಸ್ಕೋಪಿಕ್ ಹೋಗುತ್ತೆ, ಹಿಂಗೆ ಬೆನ್ನಿಂದ ಇರೋದು, ಹೋಗೋವಾಗ ಕರಳನ್ನ ಕತ್ತರಿಸ್ಕೊಂಡು ಹೋಗ್ಬಿಟ್ಟಿದೆ ಎರಡು ಮೂರು ಕಡೆ. ಆ ಇದನ್ನ ಮುಚ್ಚಾಕಕ್ಕೆ ಏನ್ ಮಾಡಿದ್ರು, ಎಂಬತ್ತು ಪರ್ಸೆಂಟ್ ಕರಳನ್ನ ತೆಗೆದ್ಬಿಟ್ಟಿದ್ದಾರೆ. ಕರಳೇ ಇಲ್ಲದೆ ಮನುಷ್ಯ ಹೇಗೆ ಬದುಕ್ತಾನೆ ಸರ್? ಊಟ ಮಾಡೋಕ್ಕಾಗಲ್ಲ, ಜೀರ್ಣ ಆಗಲ್ಲ, ಜೀರ್ಣ ಆಗಲ್ಲ, ಚಿಕ್ಕ ಕರಳಿಲ್ದೆ ಇರೋಕ್ಕಾಗಲ್ಲ.
ದೊಡ್ಡ ಕರ್ಲು ಇಲ್ದಿರ ಇರ್ಬೋದು ಸರ್, ಚಿಕ್ಕ ಕರ್ಲು ಇಲ್ದಿರ
ಚಿಕ್ಕ ಕರಳನ್ನೇ ಕಟ್ ಮಾಡ್ಕೊಂಡು ಹೋಗ್ಬಿಟ್ಟಿದ್ದಾರೆ.
ಸರ್. ಅವ್ನು ಯಾವ ರೇಂಜಲ್ಲಿ ನೋವಲ್ಲಿದ್ದ ಅಂದ್ರೆ, ಆಸ್ ಎ ಬ್ರದರ್ ನಾನು ಯಾರು ಏನ್ ಬೇಕಾದ್ರೂ ಅನ್ಕೊಳ್ಳಿ ಪರವಾಗಿಲ್ಲ, ಅವನು ಒಂದೊಂದ್ ಸತಿ ಆಪರೇಷನ್ ಹೋದಾಗ್ಲೂ ನಾನು ಅಪ್ಪ ಇವತ್ತು ನೀನು ಬಂದ್ಬಿಡಪ್ಪ, ಬೇಡ ಇರ್ಬೇಡ ಹೋಗ್ಬಿಡು ಅಂತ ನಾನು ಅನ್ಕೊಂತಾ ಇದ್ದೆ. ಆ ರೇಂಜಲ್ಲಿ ಅವನು ನೋವು ತಿಂತಾ ಇದ್ದ. ನನಗೆ ಹೆಂಗ್ ಅನ್ಸುತ್ತೆ ಅಂದ್ರೆ, ಇವಾಗ ಎಲ್ಲರೂ ಉಳ್ಸ್ಕೊಳಕ್ಕೆ ಟ್ರೈ ಮಾಡ್ತಾರೆ, ನಾವು ಉಳ್ಸ್ಕೊಳಕ್ ಟ್ರೈ ಮಾಡ್ತಾ ಇದೀವಿ, ಖರ್ಚು ಮಾಡಿದ್ವಿ, ಎಲ್ಲ ಕರೆಕ್ಟು. ಬಟ್ ಒಂದು ಆ ಮನಸ್ಸಾಕ್ಷಿ ಹೇಳುತ್ತಲ್ಲ, ಈ ನೋವು ಯಾಕೆ ತಿಂತೀಯ, ಬೇಡ ಹೋಗು ಹೊಸ್ದಾಗ್ ಹುಟ್ಟು ನೀನು ಬೇಡ ಅನ್ನೋ ತರ ಫೀಲ್ ಮಾಡ್ತಾ ಇದ್ವಿ. ಅದು ಏಳನೇ ಆಪರೇಷನ್ ಆಗಿ ಅದಾದ್ಮೇಲೆ ಮೂರ್ ದಿನ ಅವನು ಏನು ಏನು ಮಾತಾಡಿಲ್ಲ, ಫುಲ್ಲು ಕೋಮಾ ತರ ಇದ್ದು ಆಮೇಲೆ ಅವನು ಇದಾಗಿದ್ದು, ಆ ತರ ಆಗಿದ್ದು.
ಅವನು ಎದ್ದಿದ್ದಾಗ್ಲೂ ಅವಾಗ ನೀನು ಕುತ್ಕೊಳ್ಳೋಕ್ಕಾಗಲ್ಲ, ನಾನು ಡ್ಯಾನ್ಸ್ ಮಾಡೋಕ್ಕಾಗಲ್ಲ ಅಂತಲೂ ಗೊತ್ತಾಯ್ತು. ಆಗ ಹೇಳೋನು ರಾತ್ರಿ ಅವನ ಜೊತೆ ನಾನೇ ಇರ್ ಅಂದ್ರೆ ಅಲ್ಲೇ ಇರ್ತಾ ಇದ್ವಿ, ಪಕ್ಕದಲ್ಲೇ ಇರ್ತಾ ಇದ್ವಲ್ಲ, ಅವಾಗ ಹೇಳೋನು, ಅಮ್ಮ ನಾನು ಇನ್ಮೇಲೆ ಡ್ಯಾನ್ಸ್ ಮಾಡೋಕ್ಕಾಗಲ್ಲಲ್ವಾ, ಆ್ಯಕ್ಟ್ ಮಾಡೋಕ್ಕಾಗಲ್ಲಲ್ವಾ, ಹೋಗ್ಲಿ ಬಿಡಮ್ಮ, ನನಗೊಂದು ಕಂಪ್ಯೂಟ್ರ್ ಅದೆಲ್ಲ ಒಂದು ಲ್ಯಾಪ್ಟಾಪ್ ಎಲ್ಲ ಕೊಡಿಸ್ಬಿಡ್ತೀರಾ, ಹಾಸ್ಪಿಟ್ಲಿಂದ ಬಂದ ತಕ್ಷಣ ಎಡಿಟಿಂಗು ಅದೆಲ್ಲ ಕಲ್ತ್ಕೊತೀನಿ. ಆವಾಗಲೂ ಸಿನಿಮಾನೇ, ಸಿನಿಮಾದ ಬಗ್ಗೆನೇ ಅವನಿಗೆ. ಒಂದು ಸಿನಿಮಾ ಯಾವುದೋ ರಾಘವ ಲಾರೆನ್ಸ್ ಪ್ರಭುದೇವ ಅವ್ರದ್ದು ಒಂದು ಸಿನಿಮಾ ಹೆಸರು ಮರ್ತಿದ್ದೀನಿ ಸರ್, ಅದರಲ್ಲಿ ಡ್ಯಾನ್ಸರು ಪ್ರಭುದೇವಗೆ ಎರಡೂ ಕಾಲು ಇರಲ್ಲ, ರಾಘವ ಲಾರೆನ್ಸ್ ತ ಹೊತ್ಕೊಂತಾರೆ, ಅವ್ರ ಕೈಯಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ, ಇವ್ರ ಕಾಲಲ್ಲಿ ಡ್ಯಾನ್ಸ್ ಮಾಡ್ತಿರ್ತಾರೆ. ಆ ಥರ ಕೂತ್ಕೊಂಡೆ ನಾನು ಡ್ಯಾನ್ಸ್ ಹೇಳ್ಕೊಡ್ಬೋದಲ್ಲ, ನಮ್ಮ ಕೈ ಮೂವ್ಮೆಂಟ್ ಮಾಡ್ಕೊಂಡು ಹೇಳ್ಕೊಡ್ಬೋದಲ್ವಾ ಎಲ್ಲರಿಗೂ, ಹಾಗೆ ಡ್ಯಾನ್ಸ್ ಮಾಡ್ಬೋದಲ್ವಾ ನಾನು ಅಂತ. ಅಂದ್ರೆ ಅಷ್ಟು will power ಇದ್ದಂಥ ಹುಡುಗ ಸರ್ ಅವ್ನು. ಎಲ್ಲೂ ಯಾವತ್ತು ಅವ್ನು ಅಷ್ಟು ನೋವು ತಿಂತಿದ್ರು ಅವ್ನ ಮುಖದ ಮೇಲೆ ನಗು ಯಾವತ್ತೂ ಮಾಸಿರ್ಲಿಲ್ಲ. ಅವ್ನು ಶಾಂತವಾಗಿ ಮಲಗಿದಾಗ್ಲೂ ಅವ್ನ ಮುಖದ ಮೇಲೆ ಒಂದು ನಗು ಇತ್ತು ಸರ್. ಆ ನಗು ಅನ್ನೋದು ಇದೆ. ನಾನು ನಾನು ಕರೆದು ನನ್ನ ಮನೆಯವ್ರನ್ನ ಹೇಳ್ತಾ ಇದ್ದೀನಿ, ನೋಡ್ರಿ ಹೋಗ್ಬಿಟ್ಟಿದ್ದೇನೆ ಅಂತೀರಾ, ಮ ನಗ್ತಾ ಇದ್ದಾನೆ ನೋಡ್ ಬನ್ರಿ ಅಂತ ಹೇಳ್ತಾ ಇದ್ದೀನಿ ಅನ್ನೋ ಆ ಸ್ಮೈಲ್ ಹಿಂಗೆ ಇತ್ತು ಸರ್ ಸ್ಮೈಲ್. ಆದರೆ ಅದನ್ನ ತುಂಬಾ ಬೇರೆ ಬೇರೆ ಥರ ಪೋಟ್ರೆ ಮಾಡಿದ್ರು. ಅವನಿಗೆ ಗ್ಯಾಂಗ್ರೀನ್ ಇತ್ತಂತೆ, ಕ್ಯಾನ್ಸರ್ ಇತ್ತಂತೆ, ಅವ್ನು ಡ್ರಗ್ಸ್ ತಗೊಂತಾ ಇದ್ನಂತೆ. ಬಟ್ ಅಂತೆ ಕಂತೆಗಳು ಹೇಳೋದು ಬಹಳ ಸುಲಭ, ಅದನ್ನ ಕೇಳಿ ಮಜಾ ತಗೊಳ್ಳೋದು ತುಂಬಾ ಸುಲಭ. ಆ ಕ್ರೂಷಿಯಲ್ ಟೈಮಲ್ಲಿ ನಾವು ಅನುಭವಿಸ್ತೀವಲ್ಲ ಸರ್, ಅದು ಅಲ್ಲಿದ್ದಾಗಲೇ ನಾನು ಅನ್ಕೊಂಡಿದ್ದು ಅವಾಗ ಆ ಅರವತ್ತೈದು ಎಪ್ಪತ್ತೈದು ದಿನದಲ್ಲೇ ನಾನು ಅರ್ಥ ಮಾಡ್ಕೊಂಡಿದ್ದು ಒಂದೇ, ಯಾವ ಆಸ್ತಿ ಅಂತಸ್ತು ಏನೂ ಇಲ್ಲ ಸರ್ ಮನುಷ್ಯನಿಗೆ, ಆರೋಗ್ಯ ಚೆನ್ನಾಗಿರ್ಬೇಕು.
ಅಲ್ಲಿ ಎಷ್ಟು ದುಡ್ಡಿದ್ದವ್ರನ್ನೂ ನೋಡಿದೆ, ಇಲ್ಲದೆ ಇದ್ದವ್ರನ್ನೂ ನೋಡಿದೆ. ಹಾಗಾಗಿ ಹೋಗ್ತಾ ಇದ್ವು ಸರ್, ಒಂದೊಂದೇ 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 ದೇಹಗಳು ಹೋಗ್ತಾ ಇದ್ರೆ ನಮ್ಮ ಕೈಕಾಲು ನಡಗೋದು. ಸಣ್ಣ ಸಣ್ಣ ವಯಸ್ಸು. ಇಲ್ಲೊಬ್ಬ ಗಂಡ ಸಾಯ್ತಾನೆ, ಇಲ್ಲಿ ಸತ್ತಿದ್ದಾನೆ ಸರ್, ತಕ್ಷಣ ಇಲ್ಲೊಂದು ಹೆರಿಗೆ ಆಗುತ್ತೆ ಅವನ ಹೆಂಡ್ತಿಗೆ. ಕಣ್ಣು ಮುಂದೆ ನಡೆದಂಥ ಘಟನೆ ಇದು, ಪಿಕ್ಚರ್ ಅಲ್ಲ. ಅದೆಲ್ಲ ನೋಡಿ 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 ಹೆಂಗಾಗ್ಬಿಡ್ತು ಅಂದ್ರೆ, ಈಗ ನಾನು ಪರ್ಫೆಕ್ಟ್ ಅಂತ ನಾನು ಹೇಳಲ್ಲ, ನಾವು ಮನುಷ್ಯರು, ಮೂಳೆ ಮಾಂಸ ಇರೋಂಥವ್ರು, ಹುಳಿ ಖಾರ ತಿನ್ನೋಂಥವ್ರು, ಒಬ್ರಿಗೆ ಬೈತೀವಿ, ಕೋಪದಲ್ಲಿ ಶಾಪ ಹಾಕ್ತೀವಿ. ಮಾಡಬೇಡಿ, ದಯವಿಟ್ಟು ಮಾಡಬೇಡಿ. ಒಬ್ರಿಗೆ ನಿಮಗೆ ಒಳ್ಳೇದು ಒಳ್ಳೇದು ಮಾಡೋದಕ್ಕಾಗ್ಲಿಲ್ವಾ, ಕೆಟ್ಟದಂತೂ ಬಯಸ್ಬೇಡಿ. ಹೌದಾ, ಅವ್ರು ಹಂಗಂತಾರೆ, ಅವ್ರು ಚೆನ್ನಾಗಿರ್ಲಿ, ಅದೇ ನಿಮ್ಮನ್ನು ಕಾಪಾಡೋದು.
ಈಗ ಇವ್ರು ಹೇಳ್ದಂಗೆ ಅವನ್ನ ಏನು ಅವ್ನು ಮಲ್ಕೊಂಡಿದ್ರು ಸುತ್ತ ತುಂಬಾ ಬೇರೆ ಬೇರೆ ತರ ಎಲ್ಲ ಆಯ್ತು, ಏನು ಮಾಡೋಕ್ಕಾಗಲ್ಲ. ಒಂದು ಪಬ್ಲಿಕ್ ಫಿಗರ್ ಅವನು. ಈಗ ಪಬ್ಲಿಕ್ ಅಂದಾಗ ಸಾವಿರ ತಲೆಗಳಿರುತ್ತೆ, ಸಾವಿರ ಯೋಚನೆಗಳಿರುತ್ತೆ, ಕೋಟ್ಯಾಂತರ ಜನ ನೋಡ್ತಾ ಇರ್ತಾರೆ. ಒಬ್ಬೊಬ್ರು ಭಾವನೆ ಒಂದೊಂದ್ ಥರ ಬರುತ್ತೆ, ತಪ್ಪಿಲ್ಲ. ಬಟ್ ಸತ್ಯ ಇದು, ತುಂಬಾ ಕಡೆ ಹೇಳಿದೀವಿ, ನಿಮ್ಮ ಚಾನಲ್ಲೂ ಹೇಳಿದೀವಿ. ಬಟ್ ಒಂದು ಏನಂದ್ರೆ ಇದು ಸತ್ಯ, ಇದನ್ನು ತಿಳ್ಕೊಬೇಕು, ಜನಕ್ಕೆ ಇದು ಸ್ಟ್ರಾಂಗ್ ಆಗಿ ರೀಚ್ ಆಗ್ಬೇಕು ಒಂದು. ಇನ್ನೊಂದು, ಈ ವಿಚಾರನ ತುಂಬಾ ಮಾತಾಡಿದೀವಿ. ಅಂದ್ರೆ ಯಾವುದೇ ವಿಚಾರನ ತುಂಬಾ ಮಾತಾಡಿದಷ್ಟು ಅದಕ್ಕೆ ತೂಕ ಕಮ್ಮಿ ಆಗಬಹುದು ಅನ್ನೋದು ನನ್ನ ಭಾವನೆ. ದಯವಿಟ್ಟು ಆಸ್ ಎ ಬ್ರದರ್ ತಪ್ಪು ತಿಳ್ಕೊಬೇಡಿ. ಆ ನಾನು ಎಲ್ಲೋದ್ರೂ ಈಗ ನೀವೆಲ್ಲ ಕೇಳಿದ್ರೆ ನಾವು ಹೇಳಿದಿರ ಇರೋಕ್ಕಾಗಲ್ಲ. ಅವ್ನು ನನ್ನ ತಮ್ಮ ಅನ್ನೋದು ಸತ್ಯ, ಅವ್ರು ನಮ್ಮ ಅಮ್ಮ ಅನ್ನೋದು ಸತ್ಯ, ಕರೆಕ್ಟು. ಬಟ್ ಜನಕ್ಕೆ ಏನಾಗ್ತಾ ಇದೆ, ಏನಾಗುತ್ತೆ ಅಂದ್ರೆ ಹೊರಗಡೆ ಜನ ಇವಾಗ ಈ ಮಾತಾಡ್ತಾ ಇದೀವಲ್ವಾ, ಇದು ಸತ್ಯ, ನಮ್ಮ ಲೈಫಲ್ಲಿ ನಡೆದಿರೋದು, ನಾವು ಹೇಳಲೇಬೇಕು. ಇದಕ್ಕೂ ಮಾತಾಡ್ತಾರೆ. ಇದಕ್ಕೂ ಯಾವ ತರ ಮಾತಾಡ್ತಾರೆ ಅಂದ್ರೆ, ಅವನ್ನ ಇಟ್ಕೊಂಡು ಇವರು ಇದ್ ಮಾಡ್ತಾ ಇದಾರೆ ಹಂಗೆ ಹಿಂಗೆ ಅಂತ, ಅದು ನಮಗೆ ನೋವಾಗುತ್ತೆ.
ಅವನ್ನ ಇಟ್ಕೊಂಡು ಪ್ರಾಜೆಕ್ಟ್ ಮಾಡ್ತಾ ಇದ್ದಾರೆ.
ದಯವಿಟ್ಟು ಅವ್ನ ಇಟ್ಕೊಂಡು ಏನ್ ಇದ್ ಮಾಡ್ತಾ ಇಲ್ಲ, ಅದ್ ನಡೆದಿರೋ ಘಟನೆ ಹೇಳ್ತಾ ಇದೀವಿ ಸರ್ ಅಷ್ಟೇ.